ಹಾಯ್ ಮಾತ್ರೆಗ್ಲ ಎಂಚ ಉಲ್ಲರು? ಇನಿ ನಂದಳಿಕೆದ ಕುಕ್ಕುದ ಗಟ್ಟೆಡ್ MK-Friends ನಕುಲು ಕೆಸರ್ಗದ್ದೆ ಆಯೋಜನೆ ಮಲ್ತೇರು. ಅಂಚೆ ಎಂಕುಲಿಡೆ ತೂವರೆ ಬತ್ತ. ಎಂಕುಲಿಡೆ ಬತ್ತ ಮುಟ್ಟುನಗ ದೇವೆರ್ನ ಪ್ರಸಾದೊಗು ಕಂಡೊಡು ಪಾರ್ದ್ ಎರುಕುಲೆನ್ ಕಂಡೊಡು ಜಪ್ಟಾಡ್ ಈ ಕಾರ್ಯಕ್ರಮಗ್ ಚಾಲನೆ ಕೊರ್ದಿತ್ತೆರ್. ಐತ ಬೊಕ್ಕ ಗೇಮ್ಸ್ ಪೂರ ಸ್ಟಾರ್ಟ್ ಆಂಡ್. ಬರ್ಸ ಮಾತ್ರ ಬರೊಂದೇ ಇತ್ತುಂಡು. ಉಂದುವೇ ತುಳುನಾಡುದ ಕೆಸರ್ದ ಗೊಬ್ಬು, ಆಟದ ಗೊಬ್ಬು.
ಉಡುಪಿ ಈ ಕಾರ್ಯಕ್ರಮದ ಸಮಸ್ತ ಬಂಧುಗಳ ಆತ್ಮೀಯವಾದ ಸ್ವಾಗತ ಮಾಡ್ತದಿಲ್ಲ. ಚೇತನ ಚೇತನ, ಒಂದು ಬಳಿಕ ಸ್ಪರ್ಧೆ ಆಗಿ ಕೂಡಲೇ ಅವರ ಮ್ಯಾಚ್ ಉಂಟು ಅವಳು.
ಆಡಿಯಕ್ಕಲ್ಲ ಮಲ್ಲಕರ ಪಂತ. 6ರಿಂದ 10 ಈ ಕಂಡವು ಕೆಸರು ಕಂಡವು ಗೊತ್ತುಜಿ. ಅದು ಖಾಲಿ ಗೊಬ್ಬುದು, ಜಾಲದ ಸಿಮೆಂಟ್ ಗೊಬ್ಬುದು ಇತ್ತೆ ಜೋಕುಲೆಗಿತ್ತೆ ಕಂಡ. ಅಯ್ಯೋ ದೇವಾ, ಎಂಕೊಂಚೂರು ಆಯನ ಡೌಟ್ ಉಂಟು ಮಾರೆ. ಏಳ್ನೇಳು ಪತ್ನಿ ಬಂಡೇರು.
11 ಗಂಟೆ ಆನಗ ಸಭಾ ಕಾರ್ಯಕ್ರಮ ಆರಂಭ ಮಲ್ತೇರು.
ಕಲಾವಿದ ನಮನ ಪುಳ್ಳೆ ಅರವಿಂದ ಬೋಳಾರ್ ಇವರಿಗೆ ಸೇರಿದ ಸಮಸ್ತ ಬಂಧುಗಳ ಪರವಾದ ಆತ್ಮೀಯವಾದ ಸ್ವಾಗತ ಮಾಡ್ತದಿಲ್ಲ. ಶೋಭನ ಮತ್ತು ನಂಚಿನ ವರಿಯ ಕಲಾಕಾರೆ ಅರವಿಂದನ್ನೇ ಅರೆಗೆ ಸೇರಿದ ಸಮಸ್ತ ಬಂಧುಗಳ ಪರವಾದ ಆತ್ಮೀಯ ಸ್ವಾಗತ.
ತಂಬೂರಿ ಕೈಯೊಳಗೆ, ವಿಠಲನ ಭಜನೆ ಮನದೊಳಗೆ.
ಅರವಿಂದ್ ಬೋಳಾರ್ ಮೇರ್ ಭಾಷಣ ಮಲ್ಪುನಗ ಲಾಯ್ಕ್ ಕಾಮಿಡಿ ಮಲ್ತೇರು.
ಗೊಬ್ಬುನ ಜೋಕುಲಾವಡ ಮಲ್ಲಕಲಾವಡ ಬಾರಿ ಪೊರ್ಲುಡು ಆರೋಗ್ಯಕರವಾದ ಗೊಬ್ಬುಡು. ಯಾನ ಕರಿವರ್ಷದ ಅಣ್ಣ ಒಂಜಿ ಕ್ರೀಡೆದಡೆ ಪೋದಿತ್ತೆ ಅವನು ಪಾತ್ರೆಲ್ಲ ಪೋಡಿಗೆ ಪಂಡ ಪಂಡ ಇತ್ತೆ ಸತೀಶ್ ಹೊಸ್ಮಾರು MC ಮಲ್ಪುನಾಗ ಬಂಡೇರೆ. ಪೋಯಿ ಸರ್ತಿ ರಾಕೇಶ್ ಬತ್ತಿತ್ತೆ, ಈ ಸರ್ತಿ ಇಜ್ಜಿ ಇಂದು ಬರ್ಪಿ ಸರ್ತಿ.
ವೇದಿಕೆಗೆ ಗಣ್ಯರ ಸಾಲಿನ ಪ್ರಚನ ಗೌರವಾನ್ವಿತ ಶ್ರೀಕಾಂತ್ ಶೆಟ್ಟಿ ಕಾರ್ಕಳ ಇವರಿಗೆ ಒಂದು ಗೌರವದ ಶಾಲಿನ ಪಡೆದ ಕಾರ್ಯಕ್ರಮ ಎದುರುಗೊಂಡು ಬಂದ ನಂಚಿನ ಭಿನ್ನ ಮಲ್ತದಲ್ಲ ಪ್ರಕಾರ ಬಾಗ್ಮೆ ಪಾತ್ರದ ಬಿಡಿಸರಿ.
ಒಂಜಿ ಸೈಡ್ ವಾಲಿಬಾಲ್ ಮ್ಯಾಚ್ ಆವೊಂದಿಪ್ಪುನಗ ನನೊಂಜಿ ಸೈಡ್ ಬೇತೆ ಗೇಮ್ಸ್ ಮಲ್ತೊಂದಿತ್ತೆರ್.
ಇಲ್ಲಿಗೆ ಬನ್ನಿ ಬನ್ನಿ ಬನ್ನಿ.
ನಿಟ್ಟೆ ಅನಿಲ್ ಬೊಕ್ಕ ನಿಟ್ಟೆ ಸುರೇಶ್ ಅಣ್ಣನಿಗೆ ವೇದಿಕೆಗೆ ಬರುವ ಮನುಷ್ಯ ಭಿನ್ನ ಮಲ್ತದಿಲ್ಲ.
ನೀವು ಮೂರು ಒಂದು ಡೈಲಿ ತಿಮರೆ ತಿನ್ಪಿನ.
ಅಂದ.
ಅಂಡ ಚುರ್ಕುಂಡು.
ಚುರುಕು ಅದೇ.
ಅಂದು. Come on, music start.
ತಿಮರೆ ಚಟ್ನಿ. ಅಲ್ಲಿ ನೂಕಿನ ಮೂಲ.
ಗೇಮ್ಸ್ ಒಂದು ಲೀಸ್ಟ್ ಬಂದ ಫ್ರೆಂಡ್ಸ್.
ಹೋಟೆಲ್ ಉದ್ಯಮಿ ಅವೇತು ಧಾರ್ಮಿಕ ಕಾರ್ಯಕ್ರಮಕ್ಕೆ ಸಹಕಾರ ಮಲ್ಪುನಾರೆ. ಸಾರ್ವಜನಿಕ ಗಣೇಶೋತ್ಸವದ ಕಾರ್ಯಕ್ರಮ ನಲ್ಲೂರು ನಡಪುಂದಾಯ್ತ ಮುಂಚೂಣಿ ಪುಣಂಚಿನವರಿ ದಾನಿಲು ಗೌರವಾನ್ವಿತ ಯಶೋಧರ ಶೆಟ್ಟಿಗೆ ಸೇರಿದ ಸಮಸ್ತ ಬಂಧುಗಳ ಪರವಾದ ಆತ್ಮೀಯವಾದ ಸ್ವಾಗತ ಮತ್ತು.
ಏತು ಜೋರ್ ಬರ್ಸ ಬತ್ತುಂಡಲ ಗೊಬ್ಬು ಮಾತ್ರ ಉಂತುಜಿಜಿ. ಕ್ರೀಡಾಭಿಮಾನಿಲು ಬರ್ಸ ಬತ್ತುಂಡಲ ರೇನ್ ಕೋಟ್ ಪಾಡ್ದು ಕೊಡೆ ಪತ್ತೊಂದು ಏತು ಲಾಯ್ಕಡ್ ತೂರೊಂದುಲ್ಲೆರ್ ತೂಲೆ.
ಪೇರು ಮಾತ್ರ ಲಾಭ. Come on, one, two, three, start, music! ಎದುರು ತೋಳಿದ್ದೆ. ನಾನು ಫಸ್ಟ್ ಫಸ್ಟ್ ಖಾಲಿ ಫಸ್ಟ್ ಸೆಕೆಂಡ್ ಮಾತ್ರ, ಫಸ್ಟ್ ಸೆಕೆಂಡ್ ಬರ್ತೇವೆ.
ಶ್ರೀನಿವಾಸ ತುಪ್ಪದ ಕಟ್ಟೆ ಹಿರೇ ವೇದಿಕೆಗೆ ಬೋರ್ಡು ಪನ್ಪುನಂಚಿನ ಭಿನ್ನಯ ಮಲ್ತೊಂದುಲ್ಲೆ ಅರಣ್ಯ ಸಂಘಟನೆ ಸಮಸ್ತ.
ಇಂತೆ ಒಂಜಿ ವರ್ಷೋಡು ಭಾರಿ ಖುಷಿ ಕೆಸದ ಕಂಡು ಇಪ್ಪಗಳೇ.
ಆ ವರ್ಷೋಡಿಯೇ ಮಜಾ ಅಂತ.
ಸುಗ್ಗಿ ಕೊಯ್ಯರೆ ಪೋಯಿ.
ಮಧ್ಯಾಹ್ನ ಗಂಜಿ ವನಸಿತ್ತುಂಡು. ಕುಡುತ ಚಟ್ನಿ ಒಟ್ಟುಗು ಉಪ್ಪಡು.
ಗೊಬ್ಬು ದುಂಬುದ ಒಂದು ದೈನಂದಿನ ಕೆಲಸ ಆದಿತ್ತದೆ ಕೆಸರು ಗೊಬ್ಬರ.
ಗಂಜಿ ಮನಸ್ಸದ ವ್ಯವಸ್ಥೆ.
ಬಿಡಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ ಒಳಗೆ ತಡ ಇನ್ನೇಕೆ ಕಿಟಕೀಲೇ.
ಹಾಗೂ ಸಿಟಿ ಫ್ರೆಂಡ್ಸ್ ಮುಖಿ ಎರಡು ನಾಯಕರು ತಂಡವನ್ನು ಸಜ್ಜು ಮಾಡಬೇಕು.
ಅಂದ.
ಅಯ್ಯೋ ದೇವಾ.
ಪುತ ಮಣ್ಣಾಡ.
ಒಂಜಿ ಇಂಚಿಡ ಅಂಚಿ ಇಂಚ ಕಾಣತ ಅರೆಗೆ ಏನನ ಒಲಿಂಪಿಕ್ ಮೆಡಲ್ ಮಿಸ್ ಆಯ್ನ ಒಂಜಿ ಫೀಲಿಂಗ್ ಅವನು.
ಈತ ಕಾರ್ಯಕ್ರಮಕ್ಕೆ ಪೋದು ಬತ್ತ ಈತ ಜನಸಂಖ್ಯೆ ತುಯಿನೆಂಕುಲು ಈ ಕಾರ್ಯಕ್ರಮ ಮಸ್ತ್ ಖುಷಿ ಒಂದುಂಡು. ಈತ ಜನನ ಸೇರ್ಪೌಡುಂದಾಂಡ ಮಕ್ಕಳ ತಂಡದ ಒಂಜಿ ಆ ಒಂಜಿ ಪವರ್ದಾದ ಬಂದ ಮುಲ್ಪ ತುಜ್ ಕೊರ್ಪರ್ ನಿಕುಲು. ಮಸ್ತ್ ಖುಷಿ ನಿಕುಲು ಅಲ್ಪದ ಬನ್ನಗಳೇ ಆತ ಜಾಗ ಈತ ಜನ ಈಚನ ಕಾರ್ಯಕ್ರಮಕ್ಕೆ ಲೆಕ್ಕಿನ ಲೆತ್ತಿನಕ್ಕೆ. ಶಿವದೂತ ಗುಳಿಗೆಡೆ ಗುಳಿಗೆಯಾದ ಏನಂತುಯಾರೆ, ಕಾಂತಾರಡೆ ಗುರುವೇ ಆದ ತುಯಾರೆ, ಇತ್ತ ನೆತ್ತರಿಕೆರಟೆ ಗುಣೆ ಪನ್ಪಿನ ಒಂಜಿ ಕ್ಯಾರೆಕ್ಟರ್ ಮಾತದಲ್ಲ ಅವೆನ್ ತೂಪರ್ ನಿಕುಲು. ಸೊ ಗೂ ಪನ್ಪಿನ ಅಕ್ಷರದ ಲಕ್ಕಿ ಅದಾದನ ಗೊತ್ತುಜಿ. ಸೊ ಮೂಜಿನ ಸರಿಗ್ಲ ಗೂ ಪನ್ಪಿನ ಅಕ್ಷರಡೆ ಪುದರ್ದಿತ್ತನು. ರಂಗರಡು ಶಿವದತ್ತ ಗುಳಿಗೆ ಎಂಚ ಬದಲಾವಣೆ ಮಂತನ ಸಿನಿಮಾ ರಂಗಡ ಬದಲಾವಣೆ ಬೋಡು, ನಮ್ಮ ಸಿನಿಮಾನ ಬೇತ ಭಾಷೆಯಲ್ಲಿ ಬರೋಡು ಒಂದೊಂಜಿ ನಿಟ್ಟಿಡು ಎಂಕಲಿ ತಂಡನ ಕಟ್ಟೊಂದ. ನೆತ್ತೆರೆಕೆರೆ ಪನ್ಪಿನಂಚಿನ ಒಂದು ಸಿನಿಮಾ ಖಾಲಿ ತುಳುಟು ಮಾತ್ರ ತಂದೆ. ಆಗಸ್ಟ್ 22 ತಾರೀಕು ತುಳುಟು ರಿಲೀಸ್ ಆಪಡು. ಐದು ಬೊಕ್ಕ ಒಂಜಿ ಎರಡು ಮೂಜಿ ತಿಂಗಳಡೆ ಆಜಿ ಭಾಷೆ ರಿಲೀಸ್ ಆವೊಂದುಂಡು ಪಂಡ್ರೆ ಎಂಕ್ ಖುಷಿ ಪಡೆಪ. ಫಸ್ಟ್ ಪ್ಯಾನ್ ಇಂಡಿಯಾ ಸಿನಿಮಾ ತುಳುಟು ಇತ್ತನ.
ನೆತ್ತರಕೆರೆ ಮೂವಿ ತಂಡದಕುಲು ಬತ್ತಿತ್ತೆರ್.
ರಟ್ಟು ರೌಂಡ್ ಸದಿತಣ್ಣ ಕರ ದರ್ಪಣದ ತೋಜಿ ಅಲ್ಲ ಬಿಸಲ ದರ್ಪೆರದು ಓಡಿದ್ದೆ. ಕೆಪಿಕೊಂಡೆ ಅಂತ ಕೇಳಿ ಫಿನಿಶಿಂಗ್ ಪಾಯಿಂಟ್ ಪೋನಾಗ ತಾರೆ ದಕ್ಕರೆಗಿಜ್ಜಿ ತಾರೆ ನಿಗಿಲ್ ಕೈಟೆ ಕೊರಡು.
ಕೈಟೇ ಕೊಡೋದು ಕೊರಡು.
ಕುನ್ನಾಯಿ ಬಿಟ್ಟು ತಾಕ್ ಬತ್ತರೆಗಿಜ್ಜಿ ಆದರೆ.
ಚೇತನ್ರೆ, ಸ್ವಲ್ಪ ಹಗ್ಗ ಜಗ್ಗಾಟ ಸ್ಪರ್ಧೆಗೆ ಪುರುಷರ ವಿಭಾಗದ ಅಥವಾ ಮಹಿಳೆಯರ ವಿಭಾಗದ ಹಗ್ಗ ಜಗ್ಗಾಟ ಸ್ಪರ್ಧೆಗೆ ಪುದರ್ ಕೊರ್ಪಣಾಗಿ ಇತ್ತೇನೆ 2 ನಿಮಿಷದಲ್ಲಿ ಕೊರಡು. ನಿಗಳು ಲಾರ್ಡ್ಸ್ ರೆಡಿ ಮಾಡ್ಕೊಂಡು ಪುದರ್ ಕೊರ್ರ ಬಾಕಿ ತನಗಲು ಪುದರ್ ಕೊರ್ಲೆ. ಬೊಕ್ಕ ಲಾರ್ಡ್ಸ್ ರಚನೆ ಬೊಕ್ಕ ನಿಗಲಿ ಪುದರ್ ಉಂಡು ಪಂಡ ನಿಗಲಿ ಅಲ್ಪ ಸೇರ್ಪಡೆ ಮಲ್ಪ ಆಪುಜಿ. ನಿಖಲ್ನ ಗಮನ.
ಖಂಡಿತ ಖಂಡಿತ. ಅಣ್ಣ ದಯದೀದು, ಅಣ್ಣ ದಯ.
ಅಂಚೆ ಬಂದು ಬಿರ ಬರೋದು. ಕಾರ್ಕಳ ತಾಲೂಕದ ಹಿಂದೂ ಜಾಗರಣ ವೇದಿಕೆದ ಸಂಚಾಲಕರೇ ಹರೀಶ್ ಕಿಚ್ಚ ಈ ಕಾರ್ಯಕ್ರಮ ಜೊತೆ ವೇದಿಕೆ ಮಾಡುವ ಲಕ್ಷಣ ವಿನಯ ಮತ್ತೊಂದು ಇತ್ತೆ ಓಡಿ ಹೋಯಿ.
ಉಪ್ಪು ಮುಟ್ಟೆ ಬಂದಾರತ್ತ.
ಮಕ್ಕಳ ಬೂರ್ನಿ ಉಪ್ಪುದ ಮೂಟೆಲ್ಲ ಬೂರ್ನಿನ.
ಆ ಮೂರನೇಡತ್ತ ಪೂರ ಕಲ್ಲು ಉಪ್ಪು ಬರೋದಿತ್ತ. ಆಯ್ತು, ಲಾಸ್ಟ್ ಕೊಂಚ ಕಟ್ಟದ ಪೊಡಿ ಉಪ್ಪು ಬರ್ತೀವಿ. ಪೊಡಿ ಉಪ್ಪು ಬಂದು ನೀರು ಪೂರ ಉಪ್ಪು ಉಪ್ಪು ಆಗ್ತದೆ ಅಂಚ. ಹಾ. ಲೇ, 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 ಲೇ. ಇತ್ತೊಂಜಿ ಸತ್ಯಜನ. ಬಲ್ಲೆ ಮುಕ್ಕಾಲ.
ಲಾಸ್ಟ್ಗ್ ಮಹಿಳೆಯರ್ನ ಬೊಕ್ಕ ಪುರುಷರ್ನ ಹಗ್ಗ ಜಗ್ಗಾಟ ಇತ್ತುಂಡು.
ಪಂಡತ್ತೆ ಅದೃಷ್ಟಕ್ಕೆ ಮಾತ್ರ ಬಹುಮಾನ ಪಡೆಯಲು ಸಾಧ್ಯ. ಅದು ಹೆಚ್ಚಿನ
ಎ ಬಿ ಟೀಮ್ ರಡ್ಡಲ ಅದ್ರ ವೈಪುಜೇರಿಗೆ ಬೊಕ್ಕ ಬಂದು.
ಆಚೆ ನಿಂತ ಕ್ರಾಸ್ ಮಾಡೋದು.
ನಾವು ಎ ಬಿ ಕೆ ಕೊಡು ಬಂದ.
ಅತ್ತೆ ಅಕ್ಲೆ ಬೊಕ್ಕ ವೈಪುಜೇರತ್ತ. ಬೊಕ್ಕ ವೈಪುಜೇರತ್ತ.
ಇತ್ತಾಗಲೇ ಇತ್ತ ತುಲೆ ಇತ್ತೆ ವೈಪು ನಾಡು ವೈಪುರಿಗೆ ಬೊಕ್ಕ ನಾಡು ವೈಪುಜೇರಿಗೆ.
ಆಯ್ತಲ್ಲ ಊದುದಿರಿ ಹಾಗೆ ಒಂಚೂರು ಪಿರ ಉತ್ತಿರ್ನಂತ ಪಿರ ಉತ್ತಿರ್ನ ಪಿರ ಉತ್ತಿರ್ನ.
ಎಂಕಲೆಗ್ ಈ ಸಮಸ್ಯೆ ಮೂಲಕಲ ಬಿರಬು.
ಮೊಕುಲು ಬತ್ತು ಬತ್ತು ಒಕ್ಕರೆ ತೋಡಾರೆನೆ ಶುರು ಮಲ್ತೇರು.
ಬೋಳವಿ ರಡ್ಡುಲ ಬಲ್ಲು ವೈಪುನ ಬಂದದ ದಿಕ್ಕಜೇರು ವಾರಿನಿಲ್ಲ ಬಲ್ಲನ.
ಎಲ್ಲೇ ಕಂಡೋಡ್ ನೇಜಿ ನಡ್ಪಿನತ್ತು ತಾರದ ತಯ್ಯ ಕಂಗದ ತಯ್ಯ ನಡೊಲಿ ಅಂದ್ ಅಂಚ ಗುಂಡಿ ಮಲ್ತೇರು ಮೊಕುಲು.
ಬಲ್ಲೆ ಸೆಂಟರ್ ಲೈನ್. ತುಳುನಾಡು ಬಂದು ವೈಪುನ ಬಂದ ಬಂಡ ಚಕ್ಕ ಜವನೇರನ ಚಕ್ಕದ ಗೊಬ್ಬು ಬಿಸಾದಿಗೆದ ಗೊಬ್ಬು ಬಣ್ಣಗ ಬಲ್ಲು ವೈಪುನ ಬಂದ.
ತಂಕ ದರ್ಪುದ ಬಲ್ಲು. ಎದುರು ಎದುರು ಬರ್ಬೇಕು, ಎದುರು ಬರ್ತಾಗಲ ಒಂಚೂರು ಜಾಗ್ರತೆ.
ಲಂಗಿ ಬಲ್ಲುಂಡು 10 ಫೀಟದ ಬಲ್ಲೆ ಧೂಮವಾತಿ.
ಆಲ ಧೂಮಾವತಿ.
ಪೊರ್ತಾವೊಂದಿತ್ತುಂಡು. ಐಕ್ ಎಂಕುಲು ಫೈನಲ್ಸ್ ದ ದುಂಬೆ ಎಂಕುಲು ಇಲ್ಲಾಗ್ ಪಿದಾಡಿಯ. ನಿಕುಲು ಏಪಲ ಇಂಚ ಕೆಸರ್ಡ್ ಗೊಬ್ಬುದಾರ? ಉಂದು ನಿಕುಲೆಗ್ ತೂವರೆ ತಿಕ್ಕುನು ತುಳುನಾಡುಡು ಮಾತ್ರ. ಕೆಸರ್ಡ್ ಗೊಬ್ಬುನ ಮಜನೇ ಬೇತೆ. ನಿಕಲೆಗೊಂದು ಕೆಸರ್ದ ಗೊಬ್ಬು ಇಷ್ಟ ಆದಿತ್ತುಂಡ ವಿಡಿಯೋಕ್ ಲೈಕ್ ಮಲ್ಪುಲೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ಪುಲೆ. ಬಾಯ್.